ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಗುರುತೇಜ್ ಶೆಟ್ಟಿ ಅಂತ. ರಾನಿ ಅನ್ನೋ ಸಿನಿಮಾದ ಕತೆ, ಚಿತ್ರಕತೆ ಬರೆದು ನಿರ್ದೇಶನ ಮಾಡಿದ್ದೀನಿ. ನಾನು ಮೂಲತಃ ಕುಂದಾಪುರದವನು. ಸೊ ಈ ಆ ಸಿನಿಮಾದ ಕೇಳಿಸಿದ್ಯಾ? ಹಾಂ, ಕೇಳಿಸಿದ್ಯಾ? ಕಿರಣ್ ರಾಜ್ ಅಂತ ಆ ಸಿನಿಮಾದ, ರಾನಿ ಸಿನಿಮಾದ ನಾಯಕ ನಟ. ಇನ್ನು ಚಂದ್ರಕಾಂತ್ ಪೂಜಾರಿ ಹಾಗೂ ಉಮೇಶ್ ಹೆಗಡೆ ಆ ಸಿನಿಮಾದ ನಿರ್ಮಾಪಕರು. ಸುಮಾರು ಒಂದೂವರೆ ಎರಡು ವರ್ಷದಿಂದ ನಾವು ರಾನಿ ಅನ್ನೋ ಸಿನಿಮಾನ ಶುರು ಮಾಡಿ ಮುಗಿಸಿ ಈಗ ರಿಲೀಸ್ ಹಂತಕ್ಕೆ ಬಂದಿದ್ದೀವಿ. ಆಗಸ್ಟ್ ಮೂವತ್ತನೇ ತಾರೀಕು ನಾವು ನಮ್ಮ ರಾನಿ ಸಿನಿಮಾನ ರಿಲೀಸ್ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಸೊ ಕಾರಣಾಂತರಗಳಿಂದ ನಾವು ಆ ಸಿನಿಮಾನ ಎರಡು ವಾರ ರಿಲೀಸನ್ನು ಮುಂದೂಡಿದ್ದೇವೆ. ಅಂದರೆ ಸೆಪ್ಟೆಂಬರ್ ಹನ್ನೆರಡಕ್ಕೆ ನಾವು ಆ ಸಿನಿಮಾನ ರಿಲೀಸ್ ಮಾಡ್ತಾ ಇದ್ದೀವಿ ರಾಜ್ಯಾದ್ಯಂತ. ಸೊ ಹಾಗೆ ನಮ್ಮ ಮಣಿಕಾಂತ್ ಕದ್ರಿ ಅವರು ನಮ್ಮ ಸಿನಿಮಾದ ಮ್ಯೂಸಿಕ್ ಡೈರೆಕ್ಟರ್. ಈ ಸಿನಿಮಾದಲ್ಲಿ ಇದೊಂದು ಬಿಗ್ ಬಜೆಟ್ ಸಿನಿಮಾ. ಸುಮಾರು ತೊಂಬತ್ತೆರಡು ದಿನ bengaluru ಮತ್ತು ಮೈಸೂರಲ್ಲಿ ಈ ಸಿನಿಮಾನ ನಾವು ಶೂಟಿಂಗ್ ಮಾಡಿದ್ದೀವಿ. ಹೆಸರಾಂತ ಕಲಾವಿದರು ಈ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ರವಿಶಂಕರ್ ಅವರು, ಬಿ ಸುರೇಶ್ ಅವರು, ಮೈಕೋ ನಾಗರಾಜ್, ಯಶ್ ಶೆಟ್ಟಿ, ಉಗ್ರಂ ಮಂಜು, ಹಾಗೆ ಇನ್ನೂ ಹಲವಾರು ದೊಡ್ಡ ದೊಡ್ಡ ಕಲಾವಿದರು ಕಲಾವಿದರ ಕಾಸ್ಟಿಂಗ್ ಇದೆ ಈ ಸಿನಿಮಾದಲ್ಲಿ. ಇನ್ನು ಟೆಕ್ನಿಕಲ್ ಫೀಲ್ಡಲ್ಲಿ ಮಣಿಕಾಂತ್ ಕದ್ರಿ ಅವರು ನಾಲ್ಕು ಹಾಡು ಮತ್ತು ಎರಡು ಬಿಟ್ ಸಾಂಗನ್ನು ಮಾಡಿದ್ದಾರೆ. ಕುನಾಲ್ ಗಾಂಜಾವಾಲ ಅಂತ ಹೆಸರಾಂತ ಗಾಯಕರು ಅದಕ್ಕೆ ಹಾಡಿದ್ದಾರೆ. ಕಾಂತಾರ ಖ್ಯಾತಿಯ ಪ್ರಮೋದ್ ಮರಂತೆಯವರು ಅಷ್ಟು ಹಾಡುಗಳಿಗೆ ಸಾಹಿತ್ಯ ಬರೆದಿದ್ದಾರೆ. ಇನ್ನು ಸಿನಿಮಾ ಛಾಯಾಗ್ರಹಣ D O P Raghavendra B Kolar, K G F ಹಾಗೂ ದೊಡ್ಡ ದೊಡ್ಡ ಸಿನಿಮಾಗಳಿಗೆ ಸ್ಟಿಲ್ ಫೋಟೋಗ್ರಾಫರ್ ಆಗಿದ್ದು ಅವರು ಮೊದಲು ಮೊದಲನೇ ಬಾರಿ ಈ ಸಿನಿಮಾಗೆ ಇಂಡಿಪೆಂಡೆಂಟ್ ಕ್ಯಾಮರಾಮ್ಯಾನ್ ಆಗಿ ಕೆಲಸ ಮಾಡಿದ್ದಾರೆ. ಇನ್ನು ಸತೀಶ್ ಪೆರ್ಡೂರ್ ಅಂತ ಆರ್ಟ್ ಡೈರೆಕ್ಟರ್.
ಹಾಗೆ ವಿನೋದ್ ಮಾಸ್ಟರ್ ಸಿನಿಮಾದ ಆರು ಫೈಟ್ಗಳನ್ನು ಕಂಪೋಸ್ ಮಾಡಿದ್ದಾರೆ. ಧನುಂಜಯ್ ಅಂತ ಎಲ್ಲ ಹಾಡುಗಳಿಗೆ ಕೊರಿಯೋಗ್ರಫಿ ಮಾಡಿದ್ದಾರೆ. ಇದೊಂದು ಫ್ಯಾಮಿಲಿ ಆ್ಯಕ್ಷನ್ ಜಾನರ್ ಸಿನಿಮಾ. ಆ್ಯಕ್ಷನ್ಗಳು ಆರು ಆ್ಯಕ್ಷನ್ಗಳಿದ್ದರೂ ಇದರಲ್ಲಿ ಫ್ಯಾಮಿಲಿ ಇಮೋಷನ್ಗಳನ್ನು ತುಂಬ ಚೆನ್ನಾಗಿ ಬ್ಲೆಂಡ್ ಮಾಡಿದ್ದೀವಿ. ಕಾರಣ ಏನಂದರೆ, ತಮಗೆಲ್ಲ ಗೊತ್ತಿರುವ ಹಾಗೆ ಕಿರಣ್ ರಾಜ್ ಅವರು ಕನ್ನಡತಿ ಅನ್ನೋ ಒಂದು ಹೆಸರಾಂತ ಧಾರಾವಾಹಿಯಲ್ಲಿ ಅವರು ಅಭಿನಯ ಮಾಡಿ ಸಾಕಷ್ಟು ಫ್ಯಾಮಿಲಿ ಪ್ರೇಕ್ಷಕರನ್ನು ಅವರು ಅಭಿಮಾನಿಗಳನ್ನು ಹೊಂದಿದ್ದಾರೆ. ಆ ಕಾರಣದಿಂದ ಒಂದು ಆ್ಯಕ್ಷನ್ ಕಮರ್ಷಿಯಲ್ ಸಿನಿಮಾ ಆಗಿದ್ರೂ ಕೂಡ ಅದರಲ್ಲಿ ಅವರ ಫ್ಯಾಮಿಲಿ ಅಭಿಮಾನಿಗಳನ್ನು ಗಮನದಲ್ಲಿಟ್ಕೊಂಡು ಇಡೀ ಫ್ಯಾಮಿಲಿ ಕೂತ್ಕೊಂಡು ನೋಡುವಂಥ ಒಂದು ಸಿನಿಮಾ. ಯಾವುದೇ ಥರದ ವಲ್ಗ್ಯಾರಿಟಿ ಸಿನಿಮಾದಲ್ಲಿ ಇಲ್ಲ. ಮನೆ ಮಂದಿ ಎಲ್ಲ ಕೂತ್ಕೊಂಡು ನೋಡ್ಬೋದು. ಈಗಾಗಲೇ ಸಿನಿಮಾ ಸೆನ್ಸಾರ್ ಆಗಿ ಯು ಎ ಸರ್ಟಿಫಿಕೇಟ್ ಬಂದಿದೆ. ಚಂದನ್ ಸುರೇಶ್ ಎಂಟೈರ್ ಕರ್ನಾಟಕ ಈ ಸಿನಿಮಾದ ಡಿಸ್ಟ್ರಿಬ್ಯೂಷನ್ ಮಾಡ್ತಾ ಇದ್ದಾರೆ. ಸೊ ಇದೇ ಬರುವ ಸೆಪ್ಟೆಂಬರ್ ಹನ್ನೆರಡಕ್ಕೆ ನಾವು ಈ ಸಿನಿಮಾನ ರಿಲೀಸ್ ಮಾಡ್ತಾ ಇದ್ದೀವಿ. ಆಗಸ್ಟ್ ಮೂವತ್ತು ಅಂತ ನಾವು ಎಲ್ಲ ಕಡೆ ಡೇಟ್ ಅನೌನ್ಸ್ ಮಾಡಿ ಪ್ರಚಾರ ಕೂಡ ಶುರು ಮಾಡ್ಕೊಂಡಿದ್ವಿ. ಸೊ ಕಾರಣಾಂತರಗಳಿಂದ ನಮಗೆ ಒಂದು ಎರಡು ವಾರ ಮುಂದಕ್ಕೆ ಹೋಗ್ಬೇಕಾಗ ಆಗಿ ಬಂತು. ಸೊ ನಾವು ಸೆಪ್ಟೆಂಬರ್ ಹನ್ನೆರಡಕ್ಕೆ ಈ ಸಿನಿಮಾನ ರಿಲೀಸ್ ಮಾಡ್ತಾ ಇದ್ದೀವಿ. ಆಲ್ಮೋಸ್ಟ್ ನಮ್ಮ ದಕ್ಷಿಣ ಕನ್ನಡ ಭಾಗದ ತಂತ್ರಜ್ಞರು, ಕಲಾವಿದರು ಇರೋದ್ರಿಂದ ನಾವು ನಮ್ಮ ಊರಿಗೆ ಅಲ್ಲಿ ಒಂದು ಪ್ರೆಸ್ ಮೀಟ್ ಮಾಡಬೇಕು, ಈ ವಿಷಯ ನಮ್ಮವ್ರಿಗೆ ಜಾಸ್ತಿ ತಲುಪಬೇಕು. ಯಾಕಂದರೆ ನಮ್ಮ ಹಿಂದೆ ಸಾಕಷ್ಟು ಜನ ನಮ್ಮ ದಕ್ಷಿಣ ಕನ್ನಡ ಭಾಗದವರು ಎಲ್ಲ ಭಾಷೆಯಲ್ಲಿ, ಬಾಲಿವುಡ್ ಇರ್ಬೋದು, ಕನ್ನಡ ಇರ್ಬೋದು, ಟಾಲಿವುಡ್ ಇರ್ಬೋದು, ಕಾಲಿವುಡ್ ಇರ್ಬೋದು, ಎಲ್ಲ ಭಾಷೆಯಲ್ಲಿ ಸಿನಿಮಾಗಳನ್ನು ಮಾಡಿ ಯಶಸ್ವಿಯಾಗಿ ತೋರಿಸಿದ್ದಾರೆ. ಆ ನಿಟ್ಟಲ್ಲಿ ಸುಮಾರು ಒಂದು ಹದಿನೈದು, ಹದಿನಾರು, ಇಪ್ಪತ್ತು ವರ್ಷದ ಇಂದ ಚಿತ್ರರಂಗದಲ್ಲಿ ಅನುಭವ ಇರುವಂಥ ಟೆಕ್ನಿಕಲ್ ತಂಡ ಕಟ್ಕೊಂಡು ಈ ಸಿನಿಮಾನ ಮಾಡಿದ್ದೀವಿ. ತಾವೆಲ್ಲರೂ ಮಾಧ್ಯಮದ ಸ್ನೇಹಿತರಲ್ಲಿ ಕೇಳ್ಕೊಳ್ಳೋದು ಏನಂದರೆ, ದಯವಿಟ್ಟು ಆದಷ್ಟು ನಮಗೆ ಸಪೋರ್ಟ್ ಮಾಡಿ. ಒಂದು ಒಳ್ಳೆ ಕಾಂಟೆಂಟ್ ಇರುವಂಥ ಕಮರ್ಷಿಯಲ್ ಸಿನಿಮಾ ಇದು. ಕೇವಲ ಫೈಟ್ ಸಾಂಗ್ ಒಂದು ಕಮರ್ಷಿಯಲ್ ಅಂತ ಒಂದು ಕತೆ, ಒಂದು ಅಂಡರ್ ಕರೆಂಟಲ್ಲಿ ಒಂದು ಒಳ್ಳೆ ಕತೆ, ಮೆಸೇಜ್ ಇರುವಂಥ ಒಂದು ಸಿನಿಮಾನ ಮಾಡಿದ್ದೀವಿ. ದಯವಿಟ್ಟು ನಿಮ್ಮೆಲ್ಲರೂ ಸಹಕಾರ ನಮಗಿರಲಿ ಅಂತ ಈ ಮುಖಾಂತರ ಕೇಳ್ಕೊಳ್ತೀನಿ.
Thank you. ಇನ್ನೇನಾದರೂ ಮಾಹಿತಿ ಪ್ರಶ್ನೆ ಇದ್ದರೆ ಕೇಳ್ಬೋದು.
ಇದು ರಾನಿಯ ರಾಣಿಯ?
ಇದು R O double N Y Rani ಅಂತ. ಇದು ಕನ್ನಡದಲ್ಲಿ ರಾಣಿ. ಈ ಈ ಕಥೆಯಲ್ಲಿ ಇಲ್ಲಿ ಈ ಇದ್ರದ್ದಿಲ್ಲ. ಸಾಕಷ್ಟು ಈಗ ನಮ್ಮ ಮೂಲ ಕಥೆಗಳು ತುಂಬ ಜನ ನಮ್ಮ ಸ್ನೇಹಿತರು ಎಲ್ಲರೂ ಮಾಡ್ತಾ ಇದ್ದಾರೆ. ಸೊ ಮುಂದಿನ ದಿನಗಳಲ್ಲಿ ನಮ್ಗೆ ಆ ಯೋಚನೆ ಇದೆ, ನಮ್ಮ ಮೂಲ ಕಥೆಗಳ, ನಮ್ಮ ಭಾಷೆ, ನಮ್ಮ ಪ್ರಾದೇಶಿಕ ವಿಷಯಗಳನ್ನು ಇಟ್ಕೊಂಡು ಒಂದು ಸ್ಕ್ರಿಪ್ಟ್ ಮಾಡಿ ಒಂದು ಸಿನಿಮಾ ಮಾಡುವ ಒಂದು ಯೋಚನೆ ಇದೆ.
ನಿಮ್ದಿದು ಮೊದಲ ನಿರ್ದೇಶನನ?
ನಾನು ಸುಮಾರು ಹದಿನೇಳು ವರ್ಷದಿಂದ ಸಿನಿಮಾ ರಂಗದಲ್ಲಿ ಇದ್ದೀನಿ. ಬರಹಗಾರನಾಗಿ ನಾನು ಬಂದಿರೋದು, ಡೈಲಾಗ್ ರೈಟರ್ ಆಗಿ, ಸ್ಕ್ರೀನ್ ರೈಟರ್ ಆಗಿ. ಈ ಹಿಂದೆ ನಾನು ಮತ್ತು ಕಿರಣ್ ರಾಜ್ ಅವರು ಬಡ್ಡೀಸ್ ಅಂತ ಒಂದು ಸಿನಿಮಾನ ಮಾಡಿದ್ವಿ. ಅದಕ್ಕೂ ಹಿಂದೆ ನಾನು ಫೈವ್ ಜಿ ಅಂತ ಒಂದು ಸಿನಿಮಾನ ಡೈರೆಕ್ಟ್ ಮಾಡಿದ್ದೆ. ಇದು ಮೂರನೇ ಸಿನಿಮಾ ರಾಣಿ. ಸೊ ಇಲ್ಲಿ ಸ್ವಲ್ಪ ನಾವು ಕಮರ್ಷಿಯಲ್ ಆಗಿ ಒಂದು ಒಳ್ಳೆ ಬಜೆಟ್ ಇಟ್ಕೊಂಡು ದೊಡ್ಡ ಒಂದು ಫೈನಲ್ ಕ್ವಾಲಿಟಿ, ಒಂದು ಒಳ್ಳೆ ಕ್ವಾಲಿಟಿ ಸಿನಿಮಾನ ಮಾಡಿದ್ದೀವಿ.
ಎಷ್ಟು ಥಿಯೇಟ್ರಲ್ಲಿ?
ಒಂದು ನೂರ ಐವತ್ತು ಥಿಯೇಟ್ರಲ್ಲಿ ನಾವು ಫಸ್ಟ್ ಮಾಡ್ತಾ ಇದ್ದೀವಿ ಈಗ, ಫಸ್ಟ್ ಸೆಟಪ್ ಆಲ್ ಓವರ್ ಕರ್ನಾಟಕ. ಆಮೇಲೆ ಮುಂಬೈ, ಪೂನಾ, ದೆಲ್ಲಿಯಲ್ಲಿ ಕೂಡ ನಾವು ರಿಲೀಸ್ ಮಾಡುವ ಒಂದು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ.
ಸಿಂಗಲ್ ಥಿಯೇಟರ್ಗಳು ಸಿಗ್ತಾ ಇದೆಯಾ?
ನಾವು ಆ್ಯಕ್ಚುಲಿ ಟೂ ವೀಕ್ಸ್ ನಾವು ಮುಂದೆ ಹೋಗೋಕೆ ರೀಸನ್ ಏನಂದರೆ, ಭೀಮಾ ಮತ್ತು ಕೃಷ್ಣಂ ಪ್ರಣಯ ಸಖಿ ಸಿನಿಮಾಗಳು ಚೆನ್ನಾಗಿ ಹೋಗ್ತಾ ಇದೆ. ಸಿನಿಮಾಗೆ ಜ ಥಿಯೇಟ್ರಿಗೆ ಜನ ಬರ್ತಾ ಇದ್ದಾರೆ, ಒಂದು ಪಾಸಿಟಿವ್ ವೈಬ್ರೇಷನ್ ಶುರುವಾಗಿದೆ. ಸೊ ನಾವು ಒಂದು ಒನ್ ವೀಕ್ ಮೊದಲೇ ಬಿಫೋರ್ ಅಂದ್ಕೊಳ್ತೀನಿ ನಾನು. ಸೊ ನಾವು ಡಿಸ್ಟ್ರಿಬ್ಯೂಟರ್ ಜೊತೆ ಮಾತಾಡಿದಾಗ, ಸೊ ಸಿನಿಮಾ ಶೇರ್ ಚೆನ್ನಾಗಿ ಬರ್ತಾ ಇದೆ ಅಂದಾಗ ನಾವು ಸ್ವಲ್ಪ ಕಷ್ಟ ಆಗ್ಬೋದು, ಥಿಯೇಟರ್ ಸೆಟಪ್ ಸಿಗಲ್ಲ ಅಂತಲ್ಲ, ಸಿಗುತ್ತೆ. ಬಟ್ ನಾವು ನಮ್ಮದು ಸ್ವಲ್ಪ ದೊಡ್ಡ ಸಿನಿಮಾ ಆದ್ದರಿಂದ, ಸ್ವಲ್ಪ ದೊಡ್ಡ ಬಜೆಟ್ ಸಿನಿಮಾ ಆದ್ದರಿಂದ ನಮಗೊಂದು ಒಳ್ಳೆ ಸೆಟಪ್ ಬೇಕು, ಪ್ರಾಪರ್ ಸೆಟಪ್ ಬೇಕು, ಆಡಿಯನ್ಸ್ ಫ್ಲೋ ಇರುವಂಥ ಥಿಯೇಟರ್ಸ್ಗಳು ಬೇಕು. ಆ ಕಾರಣದಿಂದ ನಾವು ಓಡ್ತಾ ಇರುವ ಸಿನಿಮಾಗೆ ಡಿಸ್ಟರ್ಬ್ ಮಾಡುವಂಥದ್ದು ಅಥವಾ ನಾವು ಒಂದು ಕಾಂಪಿಟೇಷನ್ ಇಳಿಯುವಂಥದ್ದು ಬೇಡ. ಜನ ಥಿಯೇಟ್ರಿಗೆ ಬರ್ತಾ ಒಂದು ಪಾಸಿಟಿವ್ ವೈಬ್ರೇಷನ್ ಇರುವಾಗ ಒಂದು ಆರೋಗ್ಯಕರವಾಗಿ ನಾವು ಡಿಸ್ಕಷನ್ ಮಾಡಿಕೊಂಡು ನಾವು ಒಂದು ಟೂ ವೀಕ್ಸ್ ಮುಂದೆ ಹೋಗ್ತೀವಿ ಅಂತ ನಾವು ಡಿಸ್ಟ್ರಿಬ್ಯೂಟರ್ ಡಿಸ್ಟ್ರಿಬ್ಯೂಟರ್ ಎಲ್ಲ ಕೂತ್ಕೊಂಡು ಚರ್ಚೆ ಮಾಡಿ ಒಂದು ಟೂ ವೀಕ್ಸ್ ಮುಂದೆ ಹೋಗ್ತಾ ಇದ್ದೀವಿ. ಮಲ್ಟಿಪ್ಲೆಕ್ಸು ಹೋಗ್ ಮಲ್ಟಿಪ್ಲೆಕ್ಸು ಪ್ಲ್ಯಾನ್ ಮಾಡಿದ್ದೀವಿ. ಸಿಂಗಲ್ ಥಿಯೇಟರ್ಸಲ್ಲಿ ನಾವು ಈಗ ಅದೇ ಡಿಸ್ಕಷನ್ ನಡೀತಾ ಇದೆ, ನಮಗೆ ಯಾವ್ಯಾವ್ದು ಸಿಗುತ್ತೆ, ಎಷ್ಟು ಇದೆ, ಕೆಲವೊಂದೆಲ್ಲ ಕ್ಲೋಸ್ ಆಗಿದೆ. ಸಿಂಗಲ್ ಥಿಯೇಟರ್ ಪ್ಲ್ಯಾನ್ ಇದೆ ನಮಗೆ. ಹಾಂ, ಪೂ ಪೂಜೆಯಿಂದನೂ ಇರ್ಬೋದು. ನಾವು ಒಂದು ವಿಡಿಯೋ ಮಾಡ ಮಾಡಿದ್ವಿ, ತಾವುಗಳು ನೋಡಿರ್ಬೋದು. ಜನ ಯಾಕೆ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಬೇಕು, ಮನೆಯಲ್ಲಿ ನೋಡೋದಕ್ಕೂ ಥಿಯೇಟ್ರಲ್ಲಿ ನೋಡೋದಕ್ಕೂ ಆ ಅನುಭವದ ವ್ಯತ್ಯಾಸಗಳು ಏನು ಅನ್ನೋ ಒಂದು ವಿಷಯದ ಬಗ್ಗೆ ನಾವು ಕಿರಣ್ ರಾಜ್ ಅವರು ಆ ವಿಡಿಯೋದಲ್ಲಿ ಇದ್ದಾರೆ. ಅವರು ಅವ್ರು ಇಟ್ಕೊಂಡು ಒಂದು ಥಿಯೇಟ್ರಲ್ಲಿ ಥಿಯೇಟ್ರಿಕಲ್ ವಿಡಿಯೋ ಒಂದು ಮಾಡಿದ್ದೀವಿ. ಸೊ ಅದು ಇಂಪ್ಯಾಕ್ಟ್ ಆಗಿದೆ, ಪೂಜೆನೂ ಇಂಪ್ಯಾಕ್ಟ್ ಆಗಿರ್ಬೋದು, ಒಳ್ಳೆ ಸಿನಿಮಾ ಬಂದಿರೋದು ಇಂಪ್ಯಾಕ್ಟ್ ಆಗಿರ್ಬೋದು. ಸೊ ಎಲ್ಲವೂ ಸೇರಿ ಮತ್ತೆ ಜನ ಥಿಯೇಟ್ರಿಗೆ ಬರ್ತಾ ಇದ್ದಾರೆ. ಇದರಿಂದ ಒಂದು ಮೆಸೇಜ್ ನಮಗೆ ಜನ ಕೊಟ್ಟಿದ್ದಾರೆ, ನೀವು ಒಳ್ಳೆ ಸಿನಿಮಾ ಮಾಡಿದ್ರೆ ನಾವು ಥಿಯೇಟ್ರಿಗೆ ಬರ್ತೀವಿ, ನಾವೆಲ್ಲೂ ಹೋಗಿಲ್ಲ ಅನ್ನೋ ಒಂದು ಮೆಸೇಜ್ ಕೊಟ್ಟಿದ್ದಾರೆ. ಸೊ ನಾವೀಗ ಒಳ್ಳೆ ಸ್ಕ್ರಿಪ್ಟ್ ಮಾಡಬೇಕು, ಒಳ್ಳೆ ಸಿನಿಮಾ ಮಾಡಬೇಕು ಅನ್ನೋದಷ್ಟೇ ನಮ್ಮ ತಲೆಯಲ್ಲಿದೆ. ಸೊ ನಾವು ನೆಗೆಟಿವ್ ಮಾತಾಡಿಕೊಂಡು ಅಳುತ್ತಾ ಕೂತ್ಕೊಳ್ಳೋದು ಅವೆಲ್ಲ ಬಿಟ್ಟು ಒಳ್ಳೆ ಸಿನಿಮಾಗಳ ಕಡೆ ಮಾಡೋದ್ ಕಡೆ ಗಮನ ಕೊಡಬೇಕು ಅನ್ನೋದು ನನ್ನ ಅಭಿಪ್ರಾಯ.
ಎಲ್ರಿಗೂ ನಮಸ್ಕಾರ. ಆ, ಇದಕ್ಕಿಂತ ಮುಂಚೆ ನನ್ನ ಟೆಲಿವಿಷನಲ್ಲಿ ನೋಡಿರ್ತೀರಾ, ತುಂಬಾ ತುಂಬಾ ಜನ ಅದಕ್ಕೆ ಪ್ರೀತಿ ಕೂಡ ಕೊಟ್ಟಿದ್ದೀರಾ. ಈಗ ಆಸ್ ಎ ಕಮರ್ಷಿಯಲ್ ಹೀರೋ ಒಂದು ಸಿನಿಮಾ ಮಾಡಿದೀವಿ. ಸರ್ ಹೇಳ್ದಾಗೆ ರಾನಿ, ಆಲ್ಮೋಸ್ಟ್ ಎಲ್ಲ ಡೀಟೇಲ್ಸ್ ಸರ್ ಕೊಟ್ಟಿದ್ದಾರೆ. ನಾನು ಪ್ರೇಕ್ಷಕರ ಹತ್ರ ಕೇಳ್ಕೊಳ್ಳೋದಿಷ್ಟೇ, ಒಂದು ಪಾಸಿಟಿವ್ ವೈಬ್ ಕೊಟ್ಟಿದ್ದೀರಾ, ಒಂದು ಪಾಸಿಟಿವ್ ಹೋಪ್ ಕೊಟ್ಟಿದ್ದೀರಾ ಸಿನಿಮಾಗೆ, ಆದಷ್ಟು ಜನ ಬರ್ತಿದ್ದೀರಾ. ಆ್ಯಂಡ್ ಅದೇ ರೀತಿಯಲ್ಲಿ ಹೊಸಬ್ರಿಗೂ ಅದೇ ಪ್ರೋತ್ಸಾಹ ಕೊಟ್ರೆ ಇನ್ನೊಂದಷ್ಟು ಜನ ಹೊಸಬ್ರು ಬರ್ತಾರೆ, ಹೊಸ ಒಂದು ವೇವ್ ಅಂತ ಏನ್ ಹೇಳ್ತೀವಿ ಅದು ಸ್ಟಾರ್ಟ್ ಆಗುತ್ತೆ. ಆ್ಯಂಡ್ ನನ್ನ ಪಾತ್ರ ನಾನು ಎಷ್ಟು ದಿನ ನನ್ನ ಯಾವ ರೀತಿ ನೋಡಿರ್ತೀರಾ ಅದಕ್ಕಿಂತ ಕಂಪ್ಲೀಟ್ಲಿ ವಿಭಿನ್ನವಾಗಿರುತ್ತೆ. ಆ್ಯಂಡ್ ತುಂಬಾ ಪರ್ಫಾರ್ಮೆನ್ಸ್ ಓರಿಯೆಂಟೆಡ್ ಆಗಿದೆ ನನ್ನ ಒಂದು ಕ್ಯಾರೆಕ್ಟರು. ಸೊ ತುಂಬಾ ಸರ್ ಹೇಳ್ದಾಗೆ ಫ್ಯಾಮಿಲಿ ಪ್ರತಿಯೊಬ್ಬರಿಗೂ ಇಷ್ಟ ಆಗುತ್ತೆ. ಸೊ ಆದಷ್ಟು ಜನ ಬನ್ನಿ, ನಮ್ಮ ಪ್ರೀತಿ ತೋರಿಸಿ. Thank you.
ಮಾತೆರೆಗ್ಲ ನಮಸ್ಕಾರ. ತುಳುಟು ಪಾತೆರೊಡೆ. Okay, first of all Rani ಒಂಜಿ ನಮ್ಮ ಕರಾವಳಿ ಭಾಗದ ಪೂರ ಒಂಜಿ ಟೆಕ್ನಿಷಿಯನ್ಸ್ ಮೇನ್ಲಿ ಮಲ್ತೊಂದಿಪ್ಪುನ ಸಿನಿಮಾ. ಅಂಡ್ ನಮ್ಮ producer Umesh Poojary sir and sorry Chandra Chandrakant Poojary, Umesh Hegde, very ಮಸ್ತ್ ಒಂಜಿ ಡ್ರೀಮ್ ಇದು, ಒಂಜಿ ಪ್ಯಾಷನೇಟ್ ಪ್ರೊಡ್ಯೂಸರ್ಸ್ ಅಕ್ಲು. Rani it's a very big budget cinema. First ಒಂಜಿ ಬಿಗ್ ಬಜೆಟ್ ಸಿನಿಮಾ ಅಂದ್ರೆ ನಾವು it is become a very big budget cinema. And Rani ದಾದ ಪಂಡ ಅನ್ನೆಸೆಸರಿ ಒಲ್ಲ ಖರ್ಚು ಮಲ್ತದು ಅತ್ತಂಡ ಐಡಿಯಾ ಇಜ್ಜಂದೆ ಖರ್ಚು ಮಲ್ತದಿನ ಅಂತ. And I really should thank our director Gurutej. ದಾಯೆಪಂಡ ಅರ್ನ ಒಂಜಿ ವಿಷನ್ ಆವಡ್, ಅರ್ನ ಸ್ಕ್ರಿಪ್ಟೆಡ್ ಆರ್ ಆತ್ ಪ್ರಾಪರ್ ಪ್ರೀ ಪ್ರೊಡಕ್ಷನ್ ಮಲ್ತಿದ್ದಾರೆ. ಅಂಚ I was so happy to see Kiran on a very big scale cinema actually. ಯಾನ್ ಹಂಡ್ರೆಡ್ ಪರ್ಸೆಂಟ್ ಪನ್ಪೆ, Kiran will be a very big super star in the coming days. Very hard working. And ಅರ್ನೊಟ್ಟಿಗೆ ನೆಕ್ ದುಂಬು ನಮ್ಮ ಹರೀಶ್ ಶೇರಿಗಾರ್ ಪ್ರೊಡ್ಯೂಸ್ ಮಾಡ್ತಿದ್ದಿನ ಮಾರ್ಚ್ ಟ್ವೆಂಟಿ ಟೂ ಕೂಡ್ಲು ರಾಮ ರಾಮಕೃಷ್ಣ ಅರ್ನೆಟ್ಲ ಐಟ್ಲ Kiran had played role. So very good team. Musicians ಆವಡ್ ಅತ್ತಂಡ ನಮ್ಮ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಗಿರೀಶ್ ಅಂಡ್ ನಮ್ಮ ಸಿಂಗರ್ಸ್ ಅವಡು ಮ್ಯೂಸಿಕ್ ಒಯ್ಕ್ಲ ಎಡ್ಡೆ ಬಜೆಟ್ ಮಾಡಿದ್ರು. Sachin Basrur is done the background score. Nick ಯಾನ್ ನಾಲ್ ಸಾಂಗ್ ಮಲ್ತದೆ. ಐಟ್ ಕುನಾಲ್ ಗಾಂಜಾವಾಲ ಬೊಕ್ಕ ಹಂಸಿಕಾ ಅಯ್ಯರ್ ಸಾಂಗ್ ಪಂತೇರು, ಬೊಕ್ಕ ಶ್ವೇತಾ ಮೋಹನ್, ಬೊಕ್ಕ ನಮ್ಮ ಕುಡ್ಲದ ವಿಸ್ಮಯ ವಿನಾಯಕ್ ಆರ್ಲ ಒಂಜಿ ಸಾಂಗ್ ಪಂತೇರು, ಒಂಜಿ ಮಾಸ್ ಸಾಂಗ್. ಅರ್ನೊಟ್ಟಿಗೆ ಮೋಹನ್ ಒಂಜಿ ಸಿಂಗರ್, ಬೊಕ್ಕ ನಮ್ಮ ರಕ್ಷಿತಾ ಸುರೇಶ್ ಒಂಜಿ ಸಿಂಗರ್. ಅಂಡ್ ಸಿನಿಮಾ ಇಂದು ತೂತ ಅಂಚನೆ ನಮ್ಮ ಊರುಗ್ ಒಂಜಿ ಮಾತ ಕಡೆಟ್ಲ ಒಂಜಿ ಇನ್ವೈಟ್ ಕೊರ್ದು ಪ್ರೆಸ್ ಮೀಟ್ ಮಲ್ತದ್ದು ಜನಕ್ಲೆಗ್ ನನಲ ಐನ್ ರೀಚ್ ಮಲ್ಪೊಡು ಪನ್ಪುನ ಒಂಜಿ ಪ್ರಯತ್ನ. ಅಂಡ್ ಯಾನವೇ ಕಿರಣ್ ಬನ್ನಿ, ಡೈರೆಕ್ಟರ್ ಹೋಗಿ, ಡೈರೆಕ್ಟರ್ ನಮ್ಮ ಕರಾವಳಿದ್ದಾರೆ, ಕಿರಣ್ ಬನ್ನಿ. ನಮ್ಮ ಕರಾವಳಿಯವರು ಯಾವತ್ತೂ ಆ, ಅತಿಥಿ ದೇವೋಭವ ಅಂತ. ಡೆಫಿನೆಟ್ಲಿ ಅಂಡ್ ಯಾರನ್ನು ಬಿಟ್ಕೊಡಲ್ಲ, ಅಂದ್ರೆ <laughs> ತುಂಬಾ ಪ್ರೀತಿ ಮಾಡ್ತೀವಿ. ಹಾಗೆ ನಮ್ಮ ಮಾಧ್ಯಮದವರು ಕೂಡ, ಜನ ಕೂಡ ಸಿನಿಮಾ ತುಂಬಾ ಇಷ್ಟ ಆದ್ರೆ ಡೆಫಿನೆಟ್ಲಿ ಬರ್ತಾರೆ. And I am very confident that this cinema will be very big hit. Almost hundred cinema ಆಡಿದೆ, God's grace, and I am very happy. ಇತ್ತ ತೂನಾಗ ರಾನಿ ಒಂಜಿ ಸ್ಕ್ರೀನ್ ತೂನಾಗ feel very happy. But I ಪೂರ ಇಮೋಷನ್ಸ್ ಉಂಟು, ಫ್ಯಾಮಿಲಿ ಉಂಟು, ಆಕ್ಷನ್ ಉಂಟು, ಹೀರೋಯಿಸಮ್ ಉಂಟು, ಬಿಲ್ಡಪ್ಸ್ ಉಂಟು, ಆ, ಪಕ್ಕಾ ಟೋಟಲ್ ಎಂಟರ್ಟೈನ್ಮೆಂಟ್ ಎಂಟರ್ಟೈನ್ಮೆಂಟ್ ಸಿನಿಮಾ. ಅಂಚ I request ಮಾತ ಮಾಧ್ಯಮ ಮಿತ್ರರಿಗೆಲ್ಲ ಪೂರೆಲ್ಲ ಆಲ್ರೆಡಿ ಮಸ್ತ್ ಸಾಥ್ ಕೊಡ್ತಾರೆ. ಅಂಚನೆ ಎಂದೆಲ್ಲ ಒಂದು ಜನಕ್ಕೆ ಪೂರೆಲ್ಲ ರೀಚ್ ಮಾಡ್ಬೇಕು. And the team is coming up with a very big publicity campaign, and I am sure ಬೇಗ ಒಂಜಿ ಪ್ರೀಮಿಯರ್ ಲ ಒಂಜಿ ದೀಪನ ಪ್ಲಾನ್ ಉಂಟು, ಪೂರಕನ ಲೆಪ್ಪುವ. And we need your support. Thank you so much.
ಆ, ರಾನಿ ಪನ್ಪುನ ಕನಸು ಒಂಜಿ ರಡ್ಡು ವರ್ಷ ಎಂಕ್ಲ ಪ್ಲಾನ್ ಮಲ್ತೊಂದೈತ. ನೆಕ್ ಓಲ ಒಂಜಿ ಮಲ್ತಿನ ಪ್ಲಾನ್ ಮೋಸ ಆವಂದ್ಲೆಕ ಎಂಕ್ಲ ಒಂಜಿ ಬಜೆಟ್ ಪ್ಲಾನ್ ಮಲ್ತು ಮಲ್ದ. ಬಜೆಟ್ ಪನ್ಪುನ ಹಿಡ್ದು ಏನ ಕತೆ ಉಂಡು, ಕತೆಗೆ ತಕ್ಕ ಐಕೆ ತಕ್ಕ ಎಂಕ್ಲ ಬಜೆಟ್ ಎಂದು ಮಲ್ತೊಂಪೋಯ. ಐತಕ್ಕ ನಮ್ಮ ಪೂರ ಟೀಮು ಸಪೋರ್ಟ್ ಪೂರ ಮಲ್ತೊಂಬತ್ತೇರ. ಇದು ಆಲ್ರೆಡಿ ಟೀಸರ್ ನಮ್ಮ ಲಾಂಚ್ ಮಲ್ದ, ರಡ್ಡು ಸಾಂಗ್ ಬಿಟ್ಟ. ಮಣಿಕಾಂತ್ ಕರ್ತಿ ಸರ್ ಎಡ್ಡೆ ಮ್ಯೂಸಿಕ್ ಕೊಡ್ತಾರೆ ಯಾರು ಇನ್ ಮಲ್ದಾರ. ಇಡೀ ಟೀಮು ಎಡ್ಡೆ ಸಪೋರ್ಟ್ ಉಂಡು ಎಂಕ್ಲೆಗ್. ಎಂಕ್ಲೆಗ್ ಮಾಧ್ಯಮ ಮಿತ್ರರೆಗ್ಲ ಮಸ್ತ್ ಸಪೋರ್ಟ್ ಉಂಡು. ದಾಯೆ ಪಂಡ ಇಂದ ಎಂಕ್ಲ star creation banner first production ಮಲ್ತಿನ ಪಿಕ್ಚರ್ ಇಂದು. ದಾಯೆ ಪಂಡ ಇಡೀ ಟೀಮ್ ಕುಡ್ಲದಕ್ಲ ಟೀಮ್ ಉಂಡು ನೆಟ್ ಮಾತೆರಲ್ಲ. ಎಂಕ್ಲೆ ನಿಕ್ಲ ಪೂರ ಸಪೋರ್ಟ್ ಬೋಡು, ಮಾಧ್ಯಮ ಮಿತ್ರ ಮಾತೆರಲ್ಲ ಸಪೋರ್ಟ್ ಮಲ್ತೊಂದು ಬೈದ ನಾಲ್ ಇಂಚನೆ ಸಪೋರ್ಟ್ ಬೋಡು ಅಂದು ಕೇನ್ವೆ. Thank you.
ಮಾತೆರೆಗ್ಲ ನಮಸ್ಕಾರ. ಅಂಚನೆ ಮಾತೆರೆಗ್ಲ ಕೃಷ್ಣ ಜನ್ಮಾಷ್ಟಮಿ ಹಬ್ಬದ ಶುಭಾಶಯ. ನಮ್ದಿಲ್ಲೇ ಬ್ರಹ್ಮಾವರದಲ್ಲಿ ಮನೆ. ಆ, ಇದು ನಮ್ದು ಸ್ಟಾರ್ ಕ್ರಿಯೇಷನ್ಸ್ ಇಂದ ಬಂದಿರೋದು first production cinema. First production ಅಲ್ಲೇ ಒಂದು ಕನ್ನಡ ಇಂಡಸ್ಟ್ರಿಗೆ ಒಂದು ಒಳ್ಳೆ ಸಿನಿಮಾ ಕೊಡ್ತಿರೋದಕ್ಕೆ ತುಂಬಾ ಹೆಮ್ಮೆ ಅನ್ಸುತ್ತೆ. ಲೈಫ್ ಲಾಂಗ್ ಮೆಮೊರಿ ಆಗಿ ಉಳಿತದೆ ಈ ರಾನಿ ಸಿನಿಮಾ. ಒಂದು ಎರಡು ಮೂರು ವರ್ಷದ ನಾವು ಈ ಸಿನಿಮಾಗೆ ತುಂಬಾ ನಮ್ಮ ಟೀಮ್ ಅವರು ತುಂಬಾ ಕಷ್ಟಪಟ್ಟಿದ್ದಾರೆ. ಸಿನಿಮಾ ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ. ಕಂಪ್ಲೀಟ್ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಅಂತ ಹೇಳ್ಬೋದು. ಆಕ್ಷನ್ ಆಗಲಿ, ಕಾಮಿಡಿ ಆಗಲಿ, ಕಂಪ್ಲೀಟ್ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್. ಹಾಗೆ ನಮ್ಮ ಕದ್ರಿ ಸರ್ ಅವರು ಮ್ಯಾಜಿಕಲ್ ಮಾಸ್ಟರ್ ಐದು ಸಾಂಗ್ಸ್ ಕೊಟ್ಟಿದ್ದಾರೆ, ಎರಡು ಬಿಟ್ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ. ಕಿರಣ್ ರಾಜ್ ಫ್ಯಾನ್ಸ್ಗಂತೂ ಹಬ್ಬ ಅಂತ ಹೇಳ್ಬೋದು ಈ ಸಿನಿಮಾ. ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಮತ್ತೆ ಎಲ್ಲ ಆಕ್ಷನ್ ಯಾವುದೇ ಡೂಪನ್ನು ಬಳಸಿಲ್ಲ. ದೊಡ್ಡ ದೊಡ್ಡ ಆಕ್ಷನ್ ಸೀಕ್ವೆನ್ಸ್ ಇದೆ, ಎಲ್ಲವನ್ನು ಕಿರಣ್ ರಾಜ್ ಅವರು ಖುದ್ದಾಗಿ ಮಾಡಿದ್ದಾರೆ.
ಆ, ಇದೇ ಸೆಪ್ಟೆಂಬರ್ ಹನ್ನೆರಡಿಗೆ ನಮ್ಮ ರಾನಿ ಸಿನಿಮಾ ಕರ್ನಾಟಕ ರಾಜ್ಯಾದ್ಯಂತ ರಿಲೀಸ್ ಆಗ್ತಾ ಇದೆ. ನಿಮ್ಮೆಲ್ಲರ ಪ್ರೀತಿ, ಸಹಕಾರ, ಆಶೀರ್ವಾದ ನಮ್ಮೆಲ್ಲರ ಟೀಮ್ ಮೇಲೆ, ನಮ್ಮ ಸಿನಿಮಾ ಮೇಲೆ ಇರಲಿ. ಎಲ್ಲರೂ ಸಿನಿಮಾ ಥಿಯೇಟರ್ಗೆ ಬಂದು ಸಿನಿಮಾ ನೋಡ್ಬೇಕಂತೇಳಿ ವಿನಂತಿ ಮಾಡ್ಕೊಳ್ತೀನಿ. ಧನ್ಯವಾದ. ಜೈ ಹಿಂದ್.
ಆಮೇಲೆ ಸಿನಿಮಾದಲ್ಲಿ ಮೂರು ಜನ ಹೀರೋಯಿನ್ ಇದ್ದಾರೆ. ರಾಧ್ಯ ಮೈಸೂರು, ಆಮೇಲೆ ಸಮೀಕ್ಷಾ ಅಂತ, ಆಮೇಲೆ ಅಪೂರ್ವ ಅಂತ ಮೂರು ಜನ ನಾಯಕರಿದೆ ನಾಯಕಿಯರಿದ್ದಾರೆ ಸಿನಿಮಾದಲ್ಲಿ.
ಒಂದು ಬರ್ಪುನ ಬೊಕ ಲಾಸ್ಟ್ ಕ್ಯಾನ್ಸಲ್.
ಹೆಣ್ಣು ಮಕ್ಕಳಿಗೂ ಇಷ್ಟ ಆಗುವಂಥ ಎಪಿಸೋಡ್ಗಳು, ಎಲಿಮೆಂಟ್ಸ್ಗಳು ಸಿನಿಮಾದಲ್ಲಿ. ಆ್ಯಕ್ಷನ್ ಸಿನಿಮಾದಲ್ಲಿ ಮೂರು ಜನ ಹೀರೋಯಿನ್ ಇದ್ದಾರೆ ಅಂತ ಅಂದಾಗಲೇ ಅದು ಒಂದು ಎಷ್ಟು ಫ್ಯಾಮಿಲಿಗೂ ಕನೆಕ್ಟ್ ಆಗುತ್ತೆ ಅನ್ನೋದು ಒಂದು ಒಂದು ಮೇಲ್ನೋಟಕ್ಕೆ ಗೊತ್ತಾಗುತ್ತೆ. ಸೊ ಆಮೇಲೆ ಇದೇ ಒಂದನೇ ತಾರೀಕು ನಾವು ಸಿನಿಮಾದ ಟ್ರೈಲರ್ ಬಿಡ್ತಾ ಇದ್ದೀವಿ. ಎಂಟನೇ ತಾರೀಕಿಗೆ ಸಿನಿಮಾದ ಒಂದು ಟೈಟಲ್ ಟ್ರ್ಯಾಕ್ ರಿಲೀಸ್ ಮಾಡ್ತಾ ಇದ್ದೀವಿ. ಇದಿಷ್ಟು ನಮಗೆ ಈಗ ರಿಲೀಸ್ ಬಿಫೋರ್ ಇರುವಂಥ ಎರಡು ಕಂಟೆಂಟ್ಗಳನ್ನು ನಾವು ರಿಲೀಸ್ ಮಾಡೋರಿದ್ದೀವಿ. Thank you.